Hi friends, welcome to Achievers. ನಾನು ನಿಮ್ಮ ವರುಣ್. ಸ್ನೇಹಿತರೆ, ಹಲವಾರು ನೇಮಕಾತಿಗಳಾಗಿದೆ. ಸೊ ನನ್ನ ನೇಮಕಾತಿಗಳದೇ ವಿಡಿಯೋ ಸರಣಿ ಆಗ್ಬಿಟ್ಟಿದೆ. ಕೆ ಎಸ್ ಆಗಿದೆ, ವಿಲೇಜ್ ಅಕೌಂಟೆಂಟ್ ಆಗಿದೆ, ಮತ್ತೆ ಹಲವಾರು ನೋಟಿಫಿಕೇಶನ್ಸ್ ಒಂದು ವಿಡಿಯೋ ಮಾಡಿದ್ದೆ. ಸೊ ಈಗ ಮತ್ತಿನ್ನೊಂದಿಷ್ಟು ನೋಟಿಫಿಕೇಶನ್ ಜೊತೆ ನಾನು ನಿಮಗೆ ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಅಂದ್ರೆ S S C C P O ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಪೊಲೀಸ್ ಆರ್ಗನೈಸೇಷನ್ ಏನಿದೆ ಅದರಲ್ಲಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನ ಕರೆದಿದ್ದಾರೆ. ಸೊ ಹಾಗೆ KPSC ಅಲ್ಲಿ ಎಂ ಬಿ ಎ ಮತ್ತು ಎಂ ಕಾಮ್ ಓದಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಕೆಡಾರ್ನ ಒಂದಿಷ್ಟು ಪೋಸ್ಟ್ ಗಳಿದಾವೆ. ಹಾಗೇನೆ RAILWAYS ಅಲ್ಲಿ ಟೆಕ್ನಿಷಿಯನ್ ಪೋಸ್ಟ್ ಗಳಿದಾವೆ. ಸ್ನೇಹಿತರೆ, RAILWAYS ಅಲ್ಲಿ ಅಸಿಸ್ಟೆಂಟ್ ಲೋಕೋ ಪೈಲಟ್ ಕಾಲ್ ಆದಾಗ ಸುಮಾರು ಜನ ಸರ್ ನಮಗೆ ವಿಷಯನೇ ಗೊತ್ತಾಗ್ಲಿಲ್ಲ ಸರ್ ಅಂತ ಹೇಳಿದ್ರು. ಸೊ ಕಾರಣಾಂತರದಿಂದ ನೋಟಿಫಿಕೇಶನ್ ವಿಡಿಯೋ ಅದ್ರಲ್ಲಿ ಮಾಡಕ್ಕಾಗಿರ್ಲಿಲ್ಲ. ಸೊ ಹಾಗಾಗಿ ಸೊ ಯಾವುದೇ ನೋಟಿಫಿಕೇಶನ್ ಬಂದ್ರು ಕೂಡ ನಾವು ಬಿಡ್ತಾ ಇಲ್ಲ, ಎಲ್ಲದನ್ನು ಕೂಡ ಹೇಳ್ತಾ ಇದ್ದೇವೆ. ಸೊ RAILWAYS ನ ಟೆಕ್ನಿಷಿಯನ್ ಹುದ್ದೆಗಳಿಗೆ ಯಾವ ತರ ಪೋಸ್ಟ್ ಇರುತ್ತೆ, ಕ್ವಾಲಿಫಿಕೇಶನ್ ಏನಿರುತ್ತೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಇನ್ನಷ್ಟು ಮಾಹಿತಿ ಬಂದಾಗ, ಇನ್ನೊಂದಿಷ್ಟು ಅಧಿಸೂಚನೆ ಆದಾಗ ಅದೇ ವಿವರಣಾತ್ಮಕವಾಗಿ ನಿಮ್ಗೆ ವಿಡಿಯೋನ ಮಾಡ್ತಾ ಬರ್ತೇನೆ. ಸೊ ಹಾಗಾದ್ರೆ ಇದಿಷ್ಟರಲ್ಲಿ ನಿಮ್ಗೆ ಯಾವ್ದಾವ್ದು ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ಒಂದೊಂದೇ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ KPSC ಗೆ ಬಂದ್ಬಿಡೋಣ. ಸೊ ಎಂ ಬಿ ಎ ಮತ್ತು ಎಂ ಕಾಮ್ ವಿದ್ಯಾರ್ಥಿಗಳು ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರು ಕರೆಂಟ್ಲಿ ಸ್ಟಡಿ ಮಾಡ್ತಿದ್ದೀರಾ, ಅವರು ಕೂಡ ಯಾರು ನೋಡ್ತಾ ಇದ್ದೀರಾ, ಸೊ ಅವರೆಲ್ಲರೂ ಕೂಡ ಈ ಎಕ್ಸಾಮ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಇದು ಯಾವ ತರದ ಒಂದು ಪೋಸ್ಟ್ ಅಂತ ಹೇಳಿದ್ರೆ ಅಸಿಸ್ಟೆಂಟ್ ಕಂಟ್ರೋಲರ್ ಅಥವಾ ಆಡಿಟ್ ಆಫೀಸರ್, ಕನ್ನಡದಲ್ಲಿ ಹೇಳೋದಾದ್ರೆ ಸಹಾಯಕ ನಿಯಂತ್ರಕರು ಮತ್ತು ಲೆಕ್ಕ ಪರಿಶೋಧನಾಧಿಕಾರಿ ಅಂತ ಹೇಳ್ಬಿಟ್ಟು ಪೋಸ್ಟ್. ಇದು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹಂತದ ಪೋಸ್ಟ್. ಅಂದ್ರೆ ನೀವು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗೋದಾದ್ರೆ ಅತಿ ದೊಡ್ಡ ಪೋಸ್ಟ್ ಇದೆ ಸ್ನೇಹಿತರೆ ಇದು. ಸೊ ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನಾ ಮತ್ತು ಲೆಕ್ಕಪತ್ರ ಇಲಾಖೆಗಳ ಸಹಾಯಕ ನಿಯಂತ್ರಕರು ಗ್ರೂಪ್ ಎ ಪೋಸ್ಟ್ ಬರುತ್ತೆ ಸ್ನೇಹಿತರೆ, ಕೆಡಾರ್ದು ಪೋಸ್ಟ್ ಇದು. ನಲವತ್ಮೂರು ಪೋಸ್ಟ್ ಗಳಿದಾವೆ. ಹಾಗೆ ಗ್ರೂಪ್ ಬಿ ಹಂತದಲ್ಲಿ ನಿಮ್ಗೆ ಲೆಕ್ಕ ಪರಿಶೋಧನಾಧಿಕಾರಿ ಅಂದ್ರೆ ಆಡಿಟ್ ಆಫೀಸರ್ ಅಂತ ಕರಿತೇವೆ, ಅದು ಐವತ್ತ ನಾಲ್ಕು ಪೋಸ್ಟ್ ಇದೆ. ಸೊ ಇದು ಈಕ್ವಲೆಂಟ್ ನೀವು ನೋಡೋದಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಏನ್ S S C C G L ಬರ್ದ್ ನೀವು ಹೋಗ್ತೀರಾ group A group B post ಗಳಿಗೆ. ಸೊ ಅದರಲ್ಲಿ ಕೂಡ ಮತ್ತೆ ನಿಮ್ಗೆ ಯು ಪಿ ಎಸ್ ಸಿ ಅಲ್ಲಿ ಕೂಡ ಸಿವಿಲ್ ಸರ್ವಿಸಸ್ ಅಲ್ಲಿ ಹೋದ್ರೆ Indian audit and accounts officer ಅಂತಾನೆ ಒಂದು ಇದೆ, I S I P S ತರದ್ದೇ ಒಂದು. ಸೊ ಆ ತರದೊಂದು ಕೆಡಾರ್ನ ಪೋಸ್ಟ್ ಇದೆ ಸ್ನೇಹಿತರೆ, ಇದು ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಕರ್ನಾಟಕದಲ್ಲಿ. ಸೊ ಹಾಗಾಗಿ ತುಂಬಾ ಒಳ್ಳೆ ಪೋಸ್ಟ್ ಸ್ನೇಹಿತರೆ. ಸೊ ಈ ತರ ನೇಮಕಾತಿಗಳು ನಿಮಗೆ ಪದೇ ಪದೇ ಸಿಗೋದಿಲ್ಲ. ಸೊ ಹಾಗಾಗಿ ಯಾರ್ಯಾರು ಇದಕ್ಕೆ ಎಲಿಜಿಬಲ್ ಇರ್ತೀರಾ, ಸೊ ಅವ್ರೆಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ. ಸೊ ಯಾಕಂದ್ರೆ ಈ ತರ ಆಪರ್ಚುನಿಟೀಸ್ ನಿಮ್ಗೆ ಮತ್ತೆ ಮತ್ತೆ ಸಿಗೋದಿಲ್ಲ. ಸೊ ಹಾಗಾದ್ರೆ ಒಂದಿಷ್ಟು ಮಾಹಿತಿಯನ್ನ ನೋಡ್ಬೋಣ. ಹದಿನೆಂಟು ಮಾರ್ಚ್ ಇಂದ KPSC ವೆಬ್ಸೈಟ್ ನಲ್ಲಿ ಇದು ಅವೈಲೇಬಲ್ ಇರುತ್ತೆ. ಹದಿನೇಳು ಏಪ್ರಿಲ್ ತನಕ ಇದು ಅಪ್ಲಿಕೇಶನ್ ತುಂಬಲಿಕ್ಕೆ ಕಾಲಾವಕಾಶ ಇರುತ್ತೆ. ಇನ್ನು ನಿಮ್ಗೆ ಏಜ್ ಲಿಮಿಟ್ ನೋಡೋದಾದ್ರೆ ಇಪ್ಪತ್ತೊಂದು ಮಿನಿಮಮ್ ಇದೆ, ಮ್ಯಾಕ್ಸಿಮಮ್ ತರ್ಟಿ ಫೈವ್ ಇದೆ. ಎಸ್ ಸಿ ಎಸ್ ಟಿ ಗಳಾದ್ರೆ ಫಾರ್ಟಿ ತನಕ ನಿಮ್ಗೆ ಏಜ್ ಲಿಮಿಟ್ ಇರುತ್ತೆ. ಸೊ ಇದನ್ನ ನೋಟಿಫಿಕೇಶನ್ ನೋಡಿದ್ರೆ ಈಗ ಬಹಳ ಪ್ರಮುಖ ಸರ್, ಯಾರ್ಯಾರು ಅಪ್ಲೈ ಮಾಡ್ಬೋದು ಈ ಎಕ್ಸಾಮ್ಗೆ ಅಂತ ಹೇಳ್ಬಿಟ್ಟು ನೋಡಿ, ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಸ್ನೇಹಿತರೆ, ಒಂದು is must be a master degree in ಅಂದ್ರೆ ಪಿ ಜಿ ಮಾಡಿರ್ಲೇಬೇಕು, ಪೋಸ್ಟ್ ಗ್ರಾಜುಯೇಷನ್ ಇನ್ ಕಾಮರ್ಸ್ ಅಂದ್ರೆ ಎಂ ಕಾಮ್ ಅನ್ನ ಓದಿರ್ಬೇಕು, ಅಥವಾ ಎಂ ಬಿ ಎ ಫೈನಾನ್ಸ್ ಓದಿರ್ಬೇಕು. ಸೊ ಎಂ ಬಿ ಎ ಅಲ್ಲಿ ಕೂಡ ಹಲವಾರು ತರ ಇದೆ, ಹೆಚ್ ಆರ್ ಇದೆ, ಮ್ಯಾನೇಜ್ಮೆಂಟ್ ಇದೆ, ಮಾರ್ಕೆಟಿಂಗ್ ಇದೆ. ಸೊ ಅದರಲ್ಲಿ ಎಂ ಬಿ ಎ ಫೈನಾನ್ಸ್ ಓದಿರ್ಬೇಕು, ಅಥವಾ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಅಥವಾ ಎಂ ಬಿ ಎ ಅಥವಾ M Com in financial analysis. So ಈ ತರ ಏನು ಡಿಗ್ರಿ ಮಾಡಿರ್ತಾರೆ, ಪ್ರೊಫೆಷನಲ್ ಡಿಗ್ರಿ, ಅವರು ಮಾತ್ರ ಅರ್ಹರಿರ್ತಾರೆ. ಅದನ್ನು ಕೂಡ ಈ ಫೈನಾನ್ಸ್ ಅನ್ನ ಒಂದು ಸಬ್ಜೆಕ್ಟ್ ನಾಗಿ ಓದಿರ್ಲೇಬೇಕಾಗತ್ತೆ ಈ ಹುದ್ದೆಗೆ ನೀವು ಹೋಗ್ಬೇಕಂತ ಹೇಳಿದ್ರೆ. ಇನ್ನು Institute of Chartered Accountants of India Association ಇಂದ ಕಾಸ್ಟ್ ಅಕೌಂಟೆಂಟ್ ಆಫ್ ಇಂಡಿಯಾ ಅಥವಾ I C A I ಅಂತ ಏನ್ ಕರಿತೀವಿ ಅಥವಾ I C W A ಅಂತ ಏನ್ ಕರಿತೀವಿ, ಅದರಲ್ಲಿ ಕೂಡ ನೀವು ಫೈನಾನ್ಸ್ ನ ಒಂಥರ ಓದಿದ್ರಿ ಅಂದ್ರೆ ಅದಕ್ಕೂ ಕೂಡ ಅರ್ಹರಿರ್ತೀರಾ. ಸೊ ಇದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಸೊ ಇನ್ನು ಸ್ನೇಹಿತರೆ, ನೀವು ನೋಡ್ಬೋದು, ಯಾರು ಅಪ್ಲೈ, ನಾನು ಹೇಳ್ದೆ ಫೈನಲ್ ಇಯರ್ ಇರೋರು ಕೂಡ ಒಮ್ಮೆ ಗಮನಿಸಿ ಅಂತ. ಏನಕ್ಕಂತ ಹೇಳಿದ್ರೆ ನೋಡಿ, candidates who have appeared for the exam ಅಂದ್ರೆ ಈಗ ಪ್ರಸ್ತುತ M B A final year ಅಥವಾ ಎಂ ಕಾಮ್ ಫೈನಲ್ ಇಯರ್ ಇರುವಂತವ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಯಾರ್ಯಾರು ಸ್ನೇಹಿತರೆ ವಿಡಿಯೋನ ನೋಡ್ತಿದ್ರೆ ಎಲ್ಲರೂ ಕೂಡ ತಿಳಿಸಿ. ಸೊ ಯಾಕಂದ್ರೆ ಅವರು ಕೂಡ ಪ್ರಿಲಿಮ್ಸ್ ಎಕ್ಸಾಮ್ ಗೆ ಕ್ವಾಲಿಫೈಯಿಂಗ್ ಇರ್ತಾರೆ, ಬಟ್ ಮೇನ್ಸ್ ಎಕ್ಸಾಮ್ ಆಗೋತ್ತಿಗೆ ಇದು ಕೂಡ ಪ್ರಿಲಿಮ್ಸ್ ಮೇನ್ಸ್ ಈ ರೀತಿ ಇರುತ್ತೆ ಎಕ್ಸಾಮ್. ಸೊ ಆಗಸ್ಟ್ ಅಲ್ಲಿ ಅವರು ಪಾಸ್ ಆಗಿರ್ಬೇಕಾಗತ್ತೆ. ಸೊ ನಿಮ್ಗೆ ಆಗಸ್ಟ್ ಅಲ್ಲಿ ನಿಮ್ಗೆ ಶೈಕ್ಷಣಿಕ ಸಾಲ ಮುಗಿಯೋದ್ರಿಂದ ಸೊ ನಿಮ್ಗೆ ಇದು ಕೂಡ ಅರ್ಹತೆ ಇರುತ್ತೆ. ಸೊ ಯಾರ್ಯಾರು final year M B A finance ಓದ್ತಾ ಇದ್ದೀರಾ, ಯಾರ್ಯಾರು ಎಂ ಕಾಮ್ ಫೈನಲ್ ಇಯರ್ ಓದ್ತಾ ಇದ್ದೀರಾ, ಅವರು ಕೂಡ ಇದಕ್ಕೆ ಅಪ್ಲೈ ಮಾಡಬಹುದು. ಇದು ತುಂಬಾ ರೇರ್ ಪೋಸ್ಟ್ ಸ್ನೇಹಿತರೆ, ಮತ್ತೆ ತುಂಬಾ ಒಂದು ಅತ್ಯದ್ಭುತ ಪೋಸ್ಟ್ ಸ್ನೇಹಿತರೆ ಇದು ಆಡಿಟ್ ಆಫೀಸರ್ ಮತ್ತು ಏನು ಅಸಿಸ್ಟೆಂಟ್ ಕಂಟ್ರೋಲರ್ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಗೊತ್ತಾಯ್ತು ಅನ್ಕೊಂತೀನಿ. ಇನ್ನು ನಿಮಗೆ ಎಕ್ಸಾಮ್ ಯಾವ ತರ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸೊ ಜಿ ಕೆ ಪೇಪರ್ ಇರುತ್ತೆ ಪ್ರಿಲಿಮ್ಸ್ ಹಂತದಲ್ಲಿ ನೂರ ಐವತ್ತು ಮಾರ್ಕ್ಸ್ ಗಳಿಗೆ ಎರಡು ಗಂಟೆ ಅವಧಿ ಇರುತ್ತೆ, ಮತ್ತೆ ಕಡ್ಡಾಯವಾಗಿರುತ್ತೆ ಅದು ಕಂಪಲ್ಸರಿ. ಇನ್ನು ವಾಣಿಜ್ಯ ಶಾಸ್ತ್ರ ಮತ್ತು ನಿರ್ವಹಣೆ, ಕಾಮರ್ಸ್ ನೀವು ಓದ್ತಿರ್ತೀರಾ, ಫೈನಾನ್ಸ್ ನ ಓದ್ತಿರ್ತೀರಾ, ಸೊ ಅದ್ರ ಮೇಲೆ ಮುನ್ನೂರ ಅಂಕಗಳಿಗೆ ಒಂದು ಪ್ರಿಲಿಮ್ಸ್ ಪೇಪರ್ ಇರುತ್ತೆ, ಎರಡು ಗಂಟೆಗಳಿರುತ್ತೆ. ಒಟ್ಟಾರೆ ಮುನ್ನೂರು ಪ್ಲಸ್ ಅಂದ್ರೆ ನಾನೂರ ಐವತ್ತು ಅಂಕಗಳಿಗೆ ಪ್ರಿಲಿಮ್ಸ್ ಎಕ್ಸಾಮ್ ಇರುತ್ತೆ. ಸೊ ಸ್ನೇಹಿತರೆ, ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಪ್ರಿಂಟ್ ಆಗಿರುತ್ತೆ. ಒಂದಿಷ್ಟು ಜನ ಸರ್ ಕನ್ನಡ ಮೀಡಿಯಮ್ ಇಂಗ್ಲಿಷ್ ಮೀಡಿಯಮ್, ನಂಗೆ ಜಿ ಕೆ ಪೇಪರ್ ಕನ್ನಡದಲ್ಲಿ ಬೇಕು, ಕಾಮರ್ಸ್ ಪೇಪರ್ ಇಂಗ್ಲಿಷ್ ಅಲ್ಲಿ ಬೇಕು, ಈ ತರ ಕೇಳ್ತಿರ್ತೀರಾ. ಸೊ ನೋಡಿ, ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಕೂಡ ಪ್ರಿಂಟ್ ಆಗಿರುತ್ತೆ. ಪ್ರಿಲಿಮ್ಸ್ ನಲ್ಲಿ ಪದವಿ ಮಟ್ಟದಾಗಿರುತ್ತೆ, ಅಂದ್ರೆ ಕಾಮರ್ಸ್ ಯಾವ ತರದ ಕೇಳ್ತಾರೆ ಅಂದ್ರೆ ಪ್ರಶ್ನೆಗಳು ಡಿಗ್ರಿ ಲೆವೆಲ್ ಇರುತ್ತೆ. ಪ್ರತಿಯೊಂದು ಪತ್ರಿಕೆ ಎರಡು ಗಂಟೆ ಕಾಲಾವಧಿ ಇರುತ್ತೆ. ಅಧಿಸೂಚನೆಯಲ್ಲಿ ಅಧಿಸೂಚನೆಗೆ ಒನ್ ಇಷ್ಟು ಇಪ್ಪತ್ತು ಅನುಪಾತದಲ್ಲಿ ಕರೀತಾರೆ. ಅಂದ್ರೆ ಈಗ ಐವತ್ತು ಪೋಸ್ಟ್ ಇದ್ರೆ ಅದರ ಇಪ್ಪತ್ತು ಪಟ್ಟು ಅನುಪಾತದಲ್ಲಿ ಅವರ ಸ್ಟೂಡೆಂಟ್ಸ್ ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಮೇನ್ಸ್ ಎಕ್ಸಾಮ್ಸ್ ಗೆ. ಇನ್ನು ಸ್ನೇಹಿತರೆ, ಮೇನ್ಸ್ ಎಕ್ಸಾಮ್ ನೀವು ಹೋದ ತಕ್ಷಣ ಯಾವ ತರ ಇದೆ ನೋಡಿ, ಒಂದು ಪತ್ರಿಕೆ ಒಂದು ಪತ್ರಿಕೆ ಎರಡು ಕಡ್ಡಾಯವಾಗಿರುತ್ತೆ English paper. So one fifty one fifty marks ಗೆ ಅರ್ಹತೆ ಪತ್ರಿಕೆ ರೀತಿ ಇರುತ್ತೆ. ನೆಕ್ಸ್ಟ್ ಸಾಮಾನ್ಯ ಜ್ಞಾನ ಒಂದು, ಸಾಮಾನ್ಯ ಜ್ಞಾನ ಎರಡು, ಅಂದ್ರೆ G K papers, G S paper one ಮತ್ತೆ ಟೂ ಇರುತ್ತೆ. ಇನ್ನು ನೋಡಿ, financial accounting, management and analysis, so ನಿಮ್ಮ ಕಾಮರ್ಸ್ ರಿಲೇಟೆಡ್ ಇರುತ್ತೆ. Principles of management, organisation behaviour, training and development, ಇದು ಮುನ್ನೂರು ಅಂಕಗಳಿಗೆ ಡಿಸ್ಕ್ರಿಪ್ಟಿವ್ ಇರುತ್ತೆ. ಹಾಗೆ corporation finance, business economics and taxation, ಇದು ಕೂಡ ನಿಮ್ಮ ಕಾಮರ್ಸ್ ರಿಲೇಟೆಡ್. ಇನ್ನು principles and practice of auditing, computer concepts and e commerce ಅಂತ ಹೇಳ್ಬಿಟ್ಟು ಒಟ್ಟಾರೆ ಇವೆಲ್ಲವೂ ಕೂಡ ಡಿಸ್ಕ್ರಿಪ್ಟಿವ್ ಎಕ್ಸಾಮ್ಸ್ ಇರುತ್ತೆ. ಸೊ ಯಾರ್ಯಾರು ಸಿ ಎ ಎಕ್ಸಾಮ್ಸ್ ಗೆ ಓದ್ತಾ ಇರ್ತೀರಾ ಅವರೆಲ್ಲರೂ ಕೂಡ ಇದ್ರಲ್ಲೆಲ್ಲ ಫೆಮಿಲಿಯರ್ ಇರ್ತಾರೆ ಈ ತರ ಪೇಪರ್ಸ್ ಗಳಲ್ಲಿ. ಸೊ ಅದು ಅವರೆಲ್ಲ ಆಕ್ಚುಲಿ ಕ್ರ್ಯಾಕ್ ಮಾಡಬಹುದು, ಆಡಿಟ್ ಆಫೀಸರ್ ಆಗ್ಬೋದು, ಲೆಕ್ಕ ಪರಿಶೋಧನಾಧಿಕಾರಿ ಗ್ರೂಪ್ ಬಿ ಅಂತದ ಪೋಸ್ಟ್ ನ ತಗೋಬಹುದು. ಒಟ್ಟಾರೆ ಎರಡ್ ಸಾವಿರದ ನೂರು ಅಂಕಗಳಿಗೆ ಮೇನ್ಸ್ ಪರೀಕ್ಷೆ ನಡೆಯುತ್ತೆ. ಸೊ ಯಾರ್ಯಾರು M B A M Com ಓದ್ಬಿಟ್ಟು sir commerce background ಅಲ್ಲೇ ನನಗೆ ಜಾಬ್ ಬೇಕು ಸರ್ ಅಂತ ಅಂತಿರೋರು ಈ ಎಕ್ಸಾಮ್ ನಿಮ್ಗೆ ಇರುತ್ತೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ಇನ್ನು ಸುಮಾರು ಜನ ಸಬ್ ಇನ್ಸ್ಪೆಕ್ಟರ್ ಕನ್ಸನ್ನ ಕಂಡಿರ್ತೀರಾ, P S I five forty five four nought two apply ಮಾಡಿರ್ತೀರಾ, ನೆಕ್ಸ್ಟ್ ಯಾವಾಗ ಪಿ ಎಸ್ ಐ ಆಗುತ್ತೆ ಸರ್ ಅಂತ ಹೇಳ್ತಿರ್ತೀರಾ. ಸೊ ಅವರಿಗೆ ಒಂದು ಒಳ್ಳೆ ಪೋಸ್ಟ್ ಬಂದಿದೆ. C P O Central Police Organisation ಅಲ್ಲಿ ನಿಮಗೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನ ನೇಮಕಾತಿಗೆ ಕರೆದಿದ್ದಾರೆ. ಸೊ ಸ್ನೇಹಿತರೆ, ಇದು ಪ್ರತಿ ವರ್ಷ ಆಗುತ್ತೆ, ಎಸ್ ಎಸ್ ಸಿ ಕಡೆಯಿಂದ ಆಗುತ್ತೆ. ಸೊ ಹಾಗಾದ್ರೆ ಈ S S C C P O sub inspector in C A P F ಮತ್ತು ಡೆಲ್ಲಿ ಪೊಲೀಸ್ ಅಂತ ಹೇಳ್ಬಿಟ್ಟು. ಸೊ ಇದು ನಾಲ್ಕು ಮಾರ್ಚ್ ಇಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಇಪ್ಪತ್ತೆಂಟು ಮಾರ್ಚ್ ತನಕ ನಿಮಗೆ ಕಾಲಾವಕಾಶ ಇರುತ್ತೆ ಅರ್ಜಿಯನ್ನು ತುಂಬಲಿಕ್ಕೆ. ಸೊ ಎಕ್ಸಾಮ್ ಬಂದ್ಬಿಟ್ಟು ನೋಡಿ ಒಂಬತ್ತು ಹತ್ತು ಹದಿಮೂರು ಮೇ ಅಂತ ಆಲ್ರೆಡಿ ಎಕ್ಸಾಮ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ನೀವು ಡೆಲ್ಲಿ ಪೊಲೀಸ್ ಇದೆ. ಸೊ ಯಾರು ಡೆಲ್ಲಿ ಪೊಲೀಸ್ ಆಯ್ಕೆ ಮಾಡೋದಿಲ್ಲ ಅನ್ಕೊಂಡು ನೋಡಿ ಯಾವ್ದು ಇದೆ, ಬಿ ಎಸ್ ಎಫ್ ಇದೆ, Border Security Force, C S F ಇದೆ, Central Industrial Safety Force, C R P F ಇದೆ, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಮತ್ತು I T B P India Tibetan Border Police, S S B Sashastra Seema Bal. ಒಟ್ಟಾರೆ ಎಲ್ಲ ಸೇರ್ಕೊಂಡು ಮಹಿಳೆಯರು ಪುರುಷರು ಎಷ್ಟು ವೇಕೆನ್ಸೀಸ್ ಇದೆ ಅಂತ ನೀವು ನೋಡ್ತಾ ಹೋಗ್ಬೋದು. ಒಟ್ಟಾರೆ ನೀವು ಎಲ್ಲ ಗ್ರ್ಯಾಂಡ್ ಟೋಟಲ್ ನೀವು ನೋಡೋದಾದ್ರೆ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ. ಮತ್ತೆ E S M ex service men ಗೆ ಒಂದಿಷ್ಟು ಟೆನ್ ಪರ್ಸೆಂಟ್ ಅಷ್ಟು ವೇಕೆನ್ಸೀಸ್ ನ ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ ನೋಡಿ, ಪ್ರಿಲಿಮಿನರಿ ಹಂತದಲ್ಲಿ ಅಂದ್ರೆ ಟೈರ್ ಒನ್ ಟೈರ್ ಟು ಅಂತ ಎರಡೇ ಹಂತದಲ್ಲಿ ಇರುತ್ತೆ. ಟೈರ್ ಟೂ ಅಲ್ಲಿ ನಿಮಗೆ ಇಂಗ್ಲಿಷ್ ಇರುತ್ತೆ, ಇಂಗ್ಲಿಷ್ ಲ್ಯಾಂಗ್ವೇಜ್ ಅಂಡ್ ಕಾಂಪ್ರಹೆನ್ಷನ್ ಇನ್ನೂರು ಮಾರ್ಕ್ಸ್ ಇರುತ್ತೆ. ಟೈರ್ ಒನ್ ಅಂದ್ರೆ ಪ್ರಿಲಿಮಿನರಿ ಹಂತದಲ್ಲಿ ನಿಮಗೆ ರೀಸನಿಂಗ್ ಐವತ್ತು ಕ್ವಶನ್, ಜಿ ಕೆ ಐವತ್ತು ಕ್ವಶನ್, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಐವತ್ತು ಕ್ವಶನ್, ಹಾಗೆ ಇಂಗ್ಲಿಷ್ ಕಾಂಪ್ರಹೆನ್ಷನ್ ಐವತ್ತು ಕ್ವಶನ್. ಒಟ್ಟಾರೆ ಇನ್ನೂರು ಕ್ವಶನ್, ಇನ್ನೂರು ಅಂಕಗಳು, ಎರಡು ಗಂಟೆ ನಿಮಗೆ ಕಾಲಾವಕಾಶ ಇರುತ್ತೆ ಎಕ್ಸಾಮ್ಸ್ ಅನ್ನ ಬರೀಲಿಕ್ಕೆ. ಸ್ನೇಹಿತರೆ, ಇನ್ನು RAILWAYS ನಲ್ಲಿ ಯಾವ ತರ ಹುದ್ದೆಗಳಿದೆ ಅಂತ ಹೇಳ್ಬಿಟ್ಟು, RAILWAYS ಅಲ್ಲಿ ನೋಡಿ ಅಸಿಸ್ಟೆಂಟ್ ಲೋಕೋ ಪೈಲಟ್ ಕಾಲ್ ಆಗಿತ್ತು, ಈಗ ಟೆಕ್ನಿಷಿಯನ್ಸ್ ಕಾಲ್ ಆಗಿದೆ. ಸೊ ಹಾಗಾದ್ರೆ ಟೆಕ್ನಿಷಿಯನ್ ಜಾಬ್ ಯಾವ ತರ ಇರುತ್ತೆ ಅಂತ ನೋಡಿ, ಇದು ಅಧಿಕೃತ ಸ್ನೇಹಿತರೆ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಇಂದಾನೆ ಬಂದಿರುವಂತದ್ದು. ನೀವು ಯಾವುದೇ ಆರ್ ಆರ್ ಬಿ ವೆಬ್ಸೈಟ್ ಹೋದ್ರು ಕೂಡ ಈ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಒಂಬತ್ತು ಮಾರ್ಚ್ ಇಂದ ನೋಟಿಫಿಕೇಶನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಎಂಟು ಏಪ್ರಿಲ್ ತನಕನೂ ಕೂಡ ನಿಮಗೆ ಅಪ್ಲಿಕೇಶನ್ ತುಂಬಲಿಕ್ಕೆ ಅವಕಾಶ ಇರುತ್ತೆ. ಇದರಲ್ಲಿ ಎರಡು ತರ ಹುದ್ದೆಗಳಿದೆ ಸ್ನೇಹಿತರೆ. ಒಂದು ಟೆಕ್ನಿಷಿಯನ್ ಗ್ರೇಡ್ ಒನ್ ಸಿಗ್ನಲ್ ಅಂತ ಹೇಳ್ಬಿಟ್ಟು, ಟೆಕ್ನಿಷಿಯನ್ ಗ್ರೇಡ್ ತ್ರೀ ಅಂತ ಹೇಳ್ಬಿಟ್ಟು. ಸೊ ಅದೇ ತರ ಪೇ ಸ್ಕೇಲ್ ಇರುತ್ತೆ ಅವರಿಗೆ. ಸೊ ಒಟ್ಟಾರೆ ವೇಕೆನ್ಸೀಸ್ ನೋಡಬಹುದು, ಒಂಬತ್ತು ಸಾವಿರ ಟೆಕ್ನಿಷಿಯನ್ ಹುದ್ದೆಗಳನ್ನ ಒಟ್ಟಾರೆ ಕರೆದಿದ್ದಾರೆ. ಸೊ ಇನ್ನು ಸ್ನೇಹಿತರೆ, ಏಜ್ ಲಿಮಿಟ್ ನೋಡಿ ಹದಿನೆಂಟರಿಂದ ಮೂವತ್ತ ಆರು ತನಕ ಕೊಟ್ಟಿದ್ದಾರೆ ಸಿಗ್ನಲ್ಸ್ ಗೆ ನಿಮ್ಗೆ ನಾರ್ಮಲ್ ಕೇಸ್ ನಲ್ಲಿ. ಇನ್ನು ಐದು ವರ್ಷ S C S T candidates ಗೆ, ಮೂರು ವರ್ಷ ಒ ಬಿ ಸಿ ಅವರಿಗೆ. ಸೊ ಈ ತರ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ RAILWAYS ಅಲ್ಲಿ ಕೊಟ್ಟಿರ್ತಾರೆ. ಇನ್ನು ಎಕ್ಸಾಮ್ ನೋಡಿ ಸ್ನೇಹಿತರೆ, so technician grade one signal ಇರೋರಿಗೆ, ಸೊ ಅವ್ರಿಗೆ ಯಾವ ತರ ಎಕ್ಸಾಮ್ ಇರುತ್ತೆ ಅಂದ್ರೆ ಜಿ ಕೆ ಹತ್ತು ಕ್ವಶನ್, ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಹದಿನೈದು question, comprehension and application computers ಒಂದು ಬೇಸಿಕ್ ಕಂಪ್ಯೂಟರ್ಸ್ ಬಗ್ಗೆ ಒಂದು ಇಪ್ಪತ್ತು ಕ್ವಶನ್, ಮ್ಯಾಥಮೆಟಿಕ್ಸ್ ಬಗ್ಗೆ ಇಪ್ಪತ್ತು ಕ್ವಶನ್, ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಮೂವತ್ತೈದು ಕ್ವಶನ್. ಒಟ್ಟಾರೆ ಹಂಡ್ರೆಡ್ ಕ್ವಶನ್ಸ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಸೊ ನೋಡಿ, ಟೋಟಲ್ ಡ್ಯೂರೇಷನ್ ನೈಂಟಿ ಮಿನಿಟ್ಸ್ ಇರುತ್ತೆ, ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. Negative marking one third of each marks ಇರುತ್ತೆ.
ನಾರ್ಮಲೈಸೇಷನ್ ಮಾಡ್ತಾರೆ ಮಲ್ಟಿಪಲ್ ಶಿಫ್ಟ್ಸ್ ಇರೋದ್ರಿಂದ. ಸೊ ಈ ತರ ನಿಮ್ಗೆ ಇರುತ್ತೆ. ಮತ್ತೆ ಅರ್ಹತೆಗೆ ಒಂದಿಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ತೆಗಿಲೇಬೇಕಂತ, ಉದಾಹರಣೆಗೆ ನೀವು ಎಸ್ ಸಿ ಎಸ್ ಟಿ ಇದ್ದೀರಾ ಅಂದ್ರೆ minimum thirty percent of marks, ಅಂದ್ರೆ ತರ್ಟಿ ಮಾರ್ಕ್ಸ್ ಗಿಂತ ಜಾಸ್ತಿ ತೆಗಿಲೇಬೇಕಾಗುತ್ತೆ. ಸೊ ಸ್ನೇಹಿತರೆ, ಇನ್ನು ನಾನು ನಿಮ್ಗೆ ಹೇಳಿದೆ technician grade one signal post ಗೆ, ಇದು ಟೆಕ್ನಿಷಿಯನ್ ಗ್ರೇಡ್ ತ್ರೀ ಪೋಸ್ಟ್ ಗೆ ಯಾವ ತರ ಎಕ್ಸಾಮ್ ಇರುತ್ತೆ ಅಂದ್ರೆ ಮ್ಯಾಥಮೆಟಿಕ್ಸ್, ರೀಸನಿಂಗ್, ಸೈನ್ಸ್ ಮತ್ತು ಜಿ ಕೆ ಇರುತ್ತೆ. ಸೊ ಇದು ಕೂಡ ಹಂಡ್ರೆಡ್ ಕ್ವಶನ್ಸ್ ಗೆ ಇರುತ್ತೆ. ಯಾರು ಅಪ್ಲೈ ಮಾಡಬಹುದು ಅಂತ ಹೇಳ್ಬಿಟ್ಟು ನೋಡಿ, ಇದಕ್ಕೆ ಯಾರು ಅಪ್ಲೈ ಮಾಡಬಹುದು ಅಂತ ಹೇಳಿದ್ರೆ, ಒಂದು ನೀವು ಸೈನ್ಸ್ ನ ನೀವು ಡಿಗ್ರಿಯಲ್ಲಿ ಓದಿರ್ಬೇಕು, ಅಂದ್ರೆ ಬ್ಯಾಚುಲರ್ಸ್ ಇನ್ ಸೈನ್ಸ್, ಅದರಲ್ಲಿ ಪ್ರಮುಖವಾಗಿ ಫಿಸಿಕ್ಸ್ ಅನ್ನ ನೀವು ಸಬ್ಜೆಕ್ಟ್ ಆಗಿ ಓದಿರ್ಬೇಕು, ಕಂಪ್ಯೂಟರ್ ಸೈನ್ಸ್ ನ ಸಬ್ಜೆಕ್ಟ್ ಆಗಿ, ಅಥವಾ ಅಂದ್ರೆ ಫಿಸಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ನೀವು ಎಲೆಕ್ಟ್ರಾನಿಕ್ಸ್ ನ ಸಬ್ಜೆಕ್ಟ್ ಆಗಿ ಓದಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡಬಹುದು. ನೀವು ಬಿ ಎಸ್ ಸಿ ಓದಿದ್ರೆ, ಅಥವಾ ನೀವು ಡಿಪ್ಲೊಮಾ ಮೂರು ವರ್ಷದ ಈ ಪರ್ಟಿಕ್ಯುಲರ್ ಕೋರ್ಸ್ ನಲ್ಲಿ ಡಿಪ್ಲೊಮಾ ಓದಿದ್ರೆ ನೀವು ಕೂಡ ಅಪ್ಲೈ ಮಾಡಬಹುದು. ಇನ್ನು ಇಂಜಿನಿಯರಿಂಗ್, ನೀವು ಈ ಪರ್ಟಿಕ್ಯುಲರ್ ಕೋರ್ಸ್ ನಲ್ಲಿ ಕಂಪ್ಯೂಟರ್ಸ್ ಅಥವಾ ಎಲೆಕ್ಟ್ರಾನಿಕ್ಸ್ ನಲ್ಲಿ ಇಂಜಿನಿಯರಿಂಗ್ ಅನ್ನು ಓದಿದ್ರೆ ಕೂಡ ಅಪ್ಲೈ ಮಾಡಬಹುದು. ಸೊ ಟೆಕ್ನಿಷಿಯನ್ ಕೋರ್ಸ್ ಯಾರ್ಯಾರಿಗೆ ಅಪ್ಲೈ ಮಾಡಬಹುದು ಅಂತ ನಾನು ನಿಮ್ಗೆ ಹೇಳ್ತೆ. ಅದರಲ್ಲಿ ಟೆಕ್ನಿಷಿಯನ್ ಗ್ರೇಡ್ ಒನ್ ಸಿಗ್ನಲ್ ಗೆ ಇಷ್ಟು ಜನ, ಅಂದ್ರೆ ಬಿ ಎಸ್ ಸಿ ಸೈನ್ಸ್, ಅದರಲ್ಲೂ ಕೂಡ either physics, computer science or ನೀವು ಎಲೆಕ್ಟ್ರಾನಿಕ್ಸ್ ಅಂತ ಹೇಳ್ದೆ. ಇನ್ನು ಟೆಕ್ನಿಷಿಯನ್ ಗ್ರೇಡ್ ತ್ರೀ ಏನಿದೆಯಲ್ಲ, ಇವರಿಗೆ ಡಿಗ್ರಿ ನೆಸೆಸಿಟಿ ಇಲ್ಲ, S S L C plus particular trade ನಲ್ಲಿ I T I ಇದೆ. ಸೊ ಹಲವಾರು ತರ ಇದೆ, ಫಿಟರ್ ಇದೆ, ಎಲೆಕ್ಟ್ರಿಷಿಯನ್ ಇದೆ. ಸೊ ಪರ್ಟಿಕ್ಯುಲರ್ ಟ್ರೇಡ್ ನಲ್ಲಿ ನೀವು I T I ನ ಮುಗಿಸಿದ್ರೆ ನೀವು ಕೂಡ ಅಪ್ಲೈ ಮಾಡಬಹುದು ಇದಕ್ಕೆ. So technician grade one, grade grade three ಎರಡಿದೆ. ಸೊ ಎರಡಕ್ಕೂ ಕೂಡ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಸ್ನೇಹಿತರೆ, ಅಚೀವರ್ಸ್ ಕೋಚಿಂಗ್ ಸೆಂಟರ್ ನ ಯೂಟ್ಯೂಬ್ ನ ನೀವು ನೋಡಿದ್ರೆ ಕಳೆದ ಒಂದಿಷ್ಟು ವಿಡಿಯೋಗಳಲ್ಲಿ ನಾನು ನಿಮಗೆ ನೋಟಿಫಿಕೇಶನ್ಸ್ ವಿಡಿಯೋನ ಹೇಳಿದ್ದೇನೆ. ಸೊ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ಪ್ರಸ್ತುತ ಯಾವ ಯಾವ ಹೊಸ ನೇಮಕಾತಿಗಳಾಗಿದೆ ಮತ್ತು ಕೆಲವೊಂದು ಜನಕ್ಕೆ ಡೌಟ್ಸ್ ಇರೋದನ್ನು ಕೂಡ ನಾನು ಕ್ಲಿಯರ್ ಮಾಡಿದೆ. ಮತ್ತೆ ಮತ್ತೆ ಕೇಳ್ತಾ ಇದ್ದೀರಾ ಕೆ ಎಸ್ ಗೆ ತಗೊಳ್ತಾ ಇಲ್ಲ ಅಪ್ಲಿಕೇಶನ್ ಅಂತ. ನಾನು ಈ ವಿಡಿಯೋದಲ್ಲಿ ಎಲ್ಲವನ್ನ ಕೂಡ ಕ್ಲಿಯರ್ ಮಾಡಿದ್ದೇನೆ. ಸೊ ಎಸ್ ಎಸ್ ಸಿ ಹೊಸ ವೆಬ್ಸೈಟ್ ಇದೆ, S S C dot G O V dot in. So ಅದ್ರಲ್ಲಿ ಲೈವ್ ಫೋಟೋ ಕ್ಯಾಪ್ಚರ್ ಆಗ್ತಾ ಇದೆ. ಸೊ ಹಾಗಾಗಿ ಸೊ ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ಯಾರು ಗೊತ್ತು ನೋಡಿಲ್ಲ ಆ ವಿಡಿಯೋನ ನೋಡ್ತಾ ಹೋಗಿ. ಸ್ನೇಹಿತರೆ, ಅಚೀವರ್ಸ್ ಅಲ್ಲಿ ಹತ್ತು ವರ್ಷದಿಂದ ಅತ್ಯುತ್ತಮ ಫಲಿತಾಂಶನ ದಾಖಲಿಸ್ಕೊತಾ ಬಂದಿದ್ದೇವೆ. ಸೊ ನೀವು ನೋಡಿರ್ಬೋದು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ R R B P O ಆಗಿ ಅಥವಾ ಬಿ ಎಸ್ ಎಫ್ ಆಗಿ, ಮತ್ತೆ ಇವರು ನಿಮಗೆ ಗೊತ್ತಿರೋದಾರೆ P S I five forty five ನಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ತೆಗೆದಿರುವಂತಹ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಇನ್ನು ಸ್ನೇಹಿತರೆ, ಇದಷ್ಟೇ ಅಲ್ಲ, ಸೆಂಟ್ರಲ್ ಗವರ್ಮೆಂಟ್, ಸ್ಟೇಟ್ ಗವರ್ಮೆಂಟ್ ಹಲವಾರು ಎಕ್ಸಾಮ್ಸ್ ನಲ್ಲಿ ನಿಮಗೆ ಅತ್ಯುತ್ತಮ ರಿಸಲ್ಟ್ಸ್ ಅನ್ನ ತೆಗೆದಿದ್ದಾರೆ ಅಚೀವರ್ಸ್ ಸಂಸ್ಥೆಯಲ್ಲಿ. ಸೊ ಸ್ನೇಹಿತರೆ, ಹೊಸ ಬ್ಯಾಚ್ ಗಳು ಯಾವಾಗ ಯಾವಾಗ ಅಂತ ಹೇಳಿದ್ರೆ, ಸೊ ನಿಮ್ಗೆ ನೆಕ್ಸ್ಟ್ ವೀಕ್ ಅಲ್ಲಿ ನಿಮ್ಗೆ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಸೊ ಅದರ ಮಾಹಿತಿಗಾಗಿ ನೀವು ಅಚೀವರ್ಸ್ ಸಂಸ್ಥೆಗೆ ಭೇಟಿ ನೀಡಬಹುದು. ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ಅಲ್ಲಿ ಇದೆ ಸ್ನೇಹಿತರೆ. ಇನ್ನು ಸಂಪರ್ಕಿಸಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಸಂಪರ್ಕಿಸಬಹುದು ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಎಲ್ಲರಿಗೂ ಶೇರ್ ಮಾಡಿ. ಸೊ ನೋಟಿಫಿಕೇಶನ್ಸ್ ಯಾವ್ದಾದ್ರೆ ಎಲ್ಲರಿಗೂ ಅಪ್ಲೈ ಮಾಡಿ. ಯಾವುದೇ ರೀತಿಯಾದಂತಹ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದು. ಸೊ ಅದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನಮಗೆ ನೀಡ್ತೀವಿ. ನಮ್ಮ ಟೆಲಿಗ್ರಾಮ್ ಮತ್ತು ನಮ್ಮ ಯೂಟ್ಯೂಬ್ ಅನ್ನು ಇದೇ ರೀತಿ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು.